ಒಂದು ಬೆಳಗಿನ ಜಾವ. ಮುಸುಕು ಮಬ್ಬಿನಲ್ಲಿ ಮನೆಯ ಹಿತವಾದ ಕೋಣೆ. ಕಾಫಿ ಆರುತ್ತಿರುವ ಶಬ್ದ. ಪಕ್ಕದಲ್ಲಿ ಕುಳಿತ ಅಜ್ಜಿ. ಆಕೆ ತನ್ನ ಕೈಯಲ್ಲಿ ಒಂದು ಹಳೆಯ ಆಲ್ಬಮ್ ಹಿಡಿದು ನಿಂತಿದ್ದಳು. ಬಯಲಿನತ್ತ ಕಣ್ಣಿಟ್ಟು ನೋಡುತ್ತಾ, ಮಾತಿಲ್ಲದ ಮೌನದಲ್ಲಿ ನಗೆಗಟ್ಟಿದ ಮುಖ. "ಅಜ್ಜಿ, ನಾನೇನಾದರೂ ಸಹಾಯ ಮಾಡಲಿ?" ಕೇಳಿದ ರಾಧಿಕಾ, ಕಾಲೇಜು ಕಲಿತಿದ್ದ ಆಕೆಯ ಮೊಮ್ಮಗಳು. ಅಜ್ಜಿ ನಸುನಗೆಯೊಂದಿಗೆ ಹೇಳಿದಳು, "ಇಲ್ಲ ಕಣೇ, ಈ ಹಳೆಯ ನೆನಪುಗಳ ಜೊತೆ ನಾನು ಸ್ವಲ್ಪ ಕಾಲ ಇದ್ದೇನೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆಲ್ಬಮ್ ಹೊತ್ತಿಸಿರುವ ಬೆರಳುಗಳು ಬಣ್ಣ ಬಾರದ ಹಳೆಯ ಛಾಯಾಚಿತ್ರಗಳನ್ನು ತಟ್ಟುತ್ತಾ ಹೋಗುತ್ತಿದ್ದವು. ಒಬ್ಬ ಯುವತಿಯ ಚಿತ್ರ, ಉಡುಪಿಯ ಸೀರೆ, ತಂಪಾದ ನಗುವು. ಆಕೆ ಅಜ್ಜಿ ಸ್ವತಃ ಎಂಬುದು ಸ್ಪಷ್ಟ. ಆಕೆಯ ಪಕ್ಕದಲ್ಲಿ ಒಬ್ಬ ಪುಟ್ಟ ಹುಡುಗ. ರಾಧಿಕಾ ಆತನನ್ನು ಗುರುತಿಸಿಕೊಳ್ಳಲು ಸಾಧ್ಯವಿಲ್ಲ. "ಅವರು ಯಾರು ಅಜ್ಜಿ?" ಅಜ್ಜಿ ಕ್ಷಣಕ್ಕೊಂದು ದೀರ್ಘ ನಿಶ್ವಾಸ ಬಿಟ್ಟಳು. "ಅದು ನನ್ನ ಮೊದಲ ಮಗು, ಅನಿರುದ್ಧ." ರಾಧಿಕಾ ಬೆಚ್ಚಿಬಿದ್ದಳು. ಮನೆ ನಿವಾಸಿಗಳಿಗೆ ಗೊತ್ತಿದ್ದವರೆಗೂ ಅಜ್ಜಿಗೆ ಇಬ್ಬರು ಮಕ್ಕಳಿದ್ದರು. ಆದರೆ ಈ ಹೆಸರು, ಈ ಕಥೆ ಯಾರೂ ತಿಳಿದಿರಲಿಲ್ಲ. ಅಜ್ಜಿ ತನ್ನ ಕಥೆ ಆರಂಭಿಸಿದಳು. "ಅನಿರುದ್ಧ ಹುಟ್ಟಿದಾಗ ನಾನು ಇಡೀ ಜಗತ್ತನ್ನೇ ಮರೆತಿದ್ದೆ. ಅವನ ಮುದ್ದು, ಮೊದಲ ಮಾತು, ಮೊದಲ ಹೆಜ್ಜೆ ಪ್ರತಿಯೊಂದೂ ನನ್ನ ಹೃದಯದಲ್ಲಿ ಒಂದೇ ರೀತಿಯಾಗಿ ಛಾಪು ಒತ್ತಿದೆ. ಆದರೆ ಅವನು ಬಹಳ ಶ್ರಮದಿಂದ ಮಾತನಾಡುತ್ತಿದ್ದ. ಆತನ ಮಾತು ಬೆಸೆಯುತ್ತಿರಲಿಲ್ಲ. ಡಾಕ್ಟರುಗಳು ತಿಮ್ಮಿತನ ಸಮಸ್ಯೆ ಎನ್ನುತ್ತಿದ್ದರು. ಆದರೆ ನಾನು ನಂಬುತ್ತಿರಲಿಲ್ಲ. ಅವನು ಬೇರೆಯವರಿಗಿಂತ ವಿಭಿನ್ನವಾದರೂ ಅವನು ನನ್ನ ಮಗ, ನನ್ನ ಪ್ರಪಂಚ. ಅವನು ಏಳು ವರ್ಷ ವಯಸ್ಸಾಗಿದ್ದಾಗ ಅವನ ತಾಯಿಗೆ ಅನಾರೋಗ್ಯ. ಎರಡು ವರ್ಷಗಳಲ್ಲಿ ಅಜ್ಜಿ ತನ್ನ ಆರೋಗ್ಯವನ್ನೇ ಕಳೆದುಕೊಂಡಳು. ಆದರೆ ಮಗನಿಗಾಗಿ ಎಲ್ಲಾ ಶಕ್ತಿಯನ್ನು ಮರುಸೃಷ್ಟಿಸಿದಳು. ಅವನೊಳಗೆ ನಟನೆ, ಚಿತ್ರಕಲೆ, ಸಂಗೀತ ಎಲ್ಲವೂ ಇದ್ದವು. ಒಂದು ದಿನ ಶಾಲೆಯ ಸ್ಟೇಜ್ನಲ್ಲಿ ಅವನು ಬರೆದ ಕವಿತೆ ಓದಿದ. ಎಲ್ಲರೂ ಕಂಗಾಲಾದರು. ಆದರೆ ಯಾರೂ ಕೇಳಲಿಲ್ಲ, ಅವನು ಮಾತನಾಡಲು ಕಷ್ಟಪಡುತ್ತಾನೆ, ಆದರೆ ಅವನ ಹೃದಯ ಮಾತು ಹರಿಸುತ್ತದೆ ಎಂಬುದನ್ನು.
ರಾಧಿಕಾ ತಿರುಗಿ ಅಜ್ಜಿಯ ಮುಖವ ನೋಡಿದಳು. ಕಣ್ಣುಗಳಿಂದ ಹನಿ ಚಿಮ್ಮುತ್ತಿದ್ದವು. ಅವನ ಹದಿಮೂರನೇ ವಯಸ್ಸಿನಲ್ಲಿ ಹಠಾತ್ ಒಂದು ಅಪಘಾತ. ಸೈಕಲ್ಲಿಂದ ಅವನಿಗೆ ಟ್ರಕ್ ಡಿಕ್ಕಿ ಹೊಡೆದಿತು. ನಾನು ನೋಡಬೇಕಾಗಿದ್ದವರನ್ನು ಕಳೆದುಕೊಂಡೆ. ಜಗತ್ತು ಬಿಟ್ಟುಹೋದಂತೆ ನಾನು ಬದುಕಿದ್ದೇನೋ ಗೊತ್ತಿಲ್ಲ. ದಿನ, ರಾತ್ರಿ, ಕಾಲ ಎಲ್ಲ ಕತ್ತಲೆ. ಅಜ್ಜಿ ತಲೆ ಬಾಗಿದಳು. ಆದರೂ ನಾನು ನಿಲ್ಲಲಿಲ್ಲ. ಅವನ ಹೆಸರು, ಅವನ ನೆನಪು ನನ್ನನ್ನು ಮುಂದೆ ನಡೆಸುತ್ತಿತ್ತು. ನಂತರ ನನ್ನ ಇಬ್ಬರು ಮಕ್ಕಳಿಗೆ ಜನ್ಮ ನೀಡಿದಾಗ ಅವನನ್ನು ನನ್ನ ಪೂರ್ವಜನ್ಮದಂತೆ ನೋಡಿದೆ. ನಾನು ಒಬ್ಬಳೇ ಮೌನದಲ್ಲಿ ಹರಸಿಕೊಂಡೆ. ಅಜ್ಜಿ ಆಗ ನಗುತ್ತಾಳೆ. ಏನೋ ನೋವಿಗೆ ಮಿಠಾದ ನಗು. ಈ ನೆನಪುಗಳು ನೋವಿಗೂ ಹೌದು, ಆದರೆ ಇವು ನನ್ನ ಬದುಕು ಕೂಡ. ಅವನ ನುಡಿಗಳು ಇಲ್ಲ, ಆದರೆ ಅವನ ತಾಳ್ಮೆಯ ಶಬ್ದಗಳು ನನ್ನ ಒಳಗೆ ಜೀವಂತವಿದೆ. ರಾಧಿಕಾ ತಾಯಿಯಂತೆ ಅಜ್ಜಿಯನ್ನು ಕಟ್ಟಿ ಹಚ್ಚಿದಳು. ಅಜ್ಜಿ, ನೀವು ನೋವು ಬಾಳಾಗಿ ರೂಪಿಸಿಕೊಂಡಿದ್ದೀರಿ. ನಾನು ನಿಮ್ಮಲ್ಲಿ ಶಕ್ತಿ ನೋಡುತ್ತೀನಿ. ಅಜ್ಜಿ ಅಂತಿಮವಾಗಿ ಹೇಳಿದಳು, ಪ್ರತಿಯೊಬ್ಬರೂ ಬಾಳಿನಲ್ಲಿ ಯಾರನ್ನಾದರೂ ಕಳೆದುಕೊಂಡರೆ, ಆದರೆ ಅವರು ಬಿಟ್ಟು ಹೋದ ನೆನಪು, ಅದು ಜೀವನಕ್ಕೆ ನಗು ನೀಡುತ್ತದೆ. ಆ ನೆನಪುಗಳಿಂದ ಜೀವನದ ಹೊಸ ಅರ್ಥಗಳು ಹುಟ್ಟುತ್ತವೆ. ನನ್ನ ಬಾಳು ಕೂಡ ಅಂತಹದ್ದೇ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.